ಚಾಂಪಿಯನ್ ಕುಟ್ಟಿ.
ತುಳುವಪ್ಪೆನ ಮಟ್ಟಿಲ್ಡ್ ಭಕ್ತಿ ಆರಾಧನೆದ ಒರುಟು ಜಾನಪದ ದೇಕಿಡ್ ಮೆನ್ಕುನ ಗೊಬ್ಬು ನಮ್ಮ kambala. ಈ kambala ಕೂಟೊಡು ರಾರಾಜಿಸವೊಂದು ಬತ್ತಿನಾಯೆ ನಂದಳಿಕೆದ ಚಾಂಪಿಯನ್ ಕುಟ್ಟಿ. kambala ಕ್ಷೇತ್ರದ ಮಾಮಲ್ಲ ಸಾಧಕೆ ನಂದಳಿಕೆ ಶ್ರೀಕಾಂತ್ ಭಟ್ರೆನ ಮೋಕೆದ ಕಣ್ಮಣಿ ಚಾಂಪಿಯನ್ ಕುಟ್ಟಿ. ಬಾರ್ಕೂರು ಶಾಂತಾರಾಮ ಶೆಟ್ರೆಡ್ದ್ ಬೈಂದೂರು ಮೂಡಹಿತ್ಲು ಸದಾಶಿವ ಪೂಜಾರ್ಲೆನ ಇಲ್ಲಡೆಗ್ ಪಿದಡಿನ ಕುಟ್ಟಿನ ಪಯಣ ನಂದಳಿಕೆ ಶ್ರೀಕಾಂತ್ ಭಟ್ರೆನ ಗರಡಿಗ್ ಬತ್ತ್ ಉಂತುಂಡು. ಮುಲ್ಕಿ ಅರಸು ಕಂಬುಲಡ್ ಪಾಲ್ ಪಡೆದ್ ತಾನ್ ಪಜ್ಜೆ ಪಾಡಿನ ಸುರುತ ಕಂಬುಲಡೇ ಗೆಲ್ಪುದ ಕೋಡಿ ರಾಪಾದ್ ಬಲ್ಲ್ ದ ಎಲ್ಯ ವಿಭಾಗಡ್ ಒಂಜನೇ ಇನಾಮು ಪಡೆದ್ ಕಂಬುಲಡ್ ಪೊಸ ದಾಖಲೆ ಪುಟ್ಟುಪಾಡಿನಾಯೆ ಚಾಂಪಿಯನ್ ಕುಟ್ಟಿ. ಎಲ್ಯ ಪ್ರಾಯೊಡೇ ಬಾರಿ ಪಿಸ್ರುದಾಯೆ, ನಾಲ್ ಜನ ಬತ್ತ್ಂಡಲ ಅಕ್ಲೆನ್ ಕುಡ್ತ್ ದಕ್ಕುನ ತಾಕತ್ತ್ ದಾಯೆ ಚಾಂಪಿಯನ್ ಕುಟ್ಟಿ. ಆಂಡ ತನನ್ ತಾಂಕಿನಾಯನ ಪಂಡಿ ಪಾತೆರನ್ ದಂಟಂಡೆ ತಾಂಕಿನಾಯಗ್ಲಾ ಯಜಮಾನಗ್ಲಾ ಗೌರವ ಕೊರ್ಪಿನಾಯೆ ನಮ್ಮ ಕುಟ್ಟಿ. ರಡ್ಡ್ ವರ್ಷ ಬಲ್ಲ್ ದ ಎಲ್ಯ ವಿಭಾಗಡ್ ಚಾಂಪಿಯನ್, ಮೂಜಿ ವರ್ಷ ಬಲ್ಲ್ ದ ಮಲ್ಲ ವಿಭಾಗಡ್ ಸರಣಿ ಶ್ರೇಷ್ಠ, ನಿರಂತರವಾದ್ ಐನ್ ವರ್ಷ ಚಾಂಪಿಯನ್ ಪಟ್ಟ ಏರುದು ಅವೆಡ್ದ್ ಬೊಕ್ಕ ಪಾಲ್ ಪಡೆಯಿನ ಪ್ರತಿ ವರ್ಸೊಲ ಬಲ್ಲ್ ಬೊಕ್ಕ ನಾಯೆರ್ದ ವಿಭಾಗಡ್ ಇನಾಮುನು ಪಡೆಯಿನಾಯೆ ಕುಟ್ಟಿ. ರಡ್ಡ್ ಸಾರತ್ತ ಪದ್ನಾಲನೇ ಇಸವಿಡ್ ರಾಕೆಟ್ ಮೋಡನ ಒಟ್ಟುಗು ಜೊತೆ ಆವೊಂದು ಸಮಬಲೊಟು ಪಾರ್ದ್ ತೂಪಿ ಪ್ರೇಕ್ಷಕೆರೆನ ಕಣ್ಣೋಟಗ್ ಇಂಪು ಪಸೆರ್ಪಾದ್ kambala ಅಭಿಮಾನಿಲೆರ್ದ್ ಚಾಂಪಿಯನ್ ಪನ್ಪಿನ ಬಿರುದು ಪಡೆಯಿನಾಯೆ ಕುಟ್ಟಿ. ರಡ್ಡ್ ಸಾರತ್ತ ಇರ್ವತ್ನಾಲ್ ಇರ್ವತ್ತೈನನೇ ಸಾಲ್ ದ ಉಬಾರ್ ಕಂಬುಲೊಡು ತನ್ನ ಇರ್ವ ವರ್ಷ ಪ್ರಾಯೊಡು ಬಲ್ಲ್ ದ ಮಲ್ಲೆಡ್ ಒಂಜನೇ ಇನಾಮು ಪಡೆದ್ ಭಟ್ರೆನ ಕೊಡಿ ಪುರ್ಪದ ಲೆಕ ಬಲ್ಲ್ ದ ಮಲ್ಲ ವಿಭಾಗಡ್ ವಿದಾಯ ಘೋಷಣೆ ಮಲ್ತಿನ ಕುಟ್ಟಿ ಇನಿ ನಮ್ಮ ಐಸಿರದ ಜಾಲ್ ಡ್ ಉಲ್ಲೆ ಪನ್ಪಿನವೇ ನಮ್ಮ ಪೆರ್ಮೆ. ಐಸಿರಗ್ ಐಸಿರ ದಿಂಜಾಯಿನ ನಮ್ಮ ಕುಟ್ಟಿ ನನಲಾತ್ ಪುಗರ್ತೆ ಪಡೆವಡ್ ಪನ್ಪಿನ ಪ್ರಾರ್ಥನೆ ನಮ್ಮ.